ಬೇಬಿ ನೈಟಿ ಹಾಕೊಂಡಿದ್ರೆ ಅದು ಕಂಫರ್ಟಬಲ್ ಆಗಿರುತ್ತೇನೋ ಅದಕ್ಕೆ.
ಕಂಫರ್ಟಬಲ್ ಆಗಿರುತ್ತೆ ಅಂತೀಯಾ?
ಹ್ಮ್.
ಮತ್ತೆ ಮತ್ತೆ ನಿನ್ಗೆ ಯಾವ್ದು ಕಂಫರ್ಟಬಲ್ ಹೇಳು?
ನನ್ಗೆ ನಾರ್ಮಲ್ಲಿ
ನೀವು ಮಾತನಾಡುತ್ತಿರುವ ವ್ಯಕ್ತಿ.
ನನ್ಗೆ ನಾರ್ಮಲ್ ಇರ್ಬೇಕು.
ನಾರ್ಮಲ್ ಅಂದ್ರೆ?
ನಾರ್ಮಲ್ ಗೊತ್ತಲ್ಲ, ಎಲ್ಲ ಬಿಚ್ಚವಾಗ.
ಅದೇ ಹೆಂಗೆ?
ಏ ನೋಡಿಲ್ಲ ನೀನು ವಿಡಿಯೋ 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 ನೋಡಿಲ್ಲ?
ಹ್ಮ್ ಹ್ಮ್.
ಹ್ಮ್, ಹ್ಞೂ ಅಂತ ತಿರ್ಗಾ ನೋಡಿದ್ರೆ ನೋಡ್ತೀಯ.
ಹಾ.
ಹ್ಞೂ ಅಂತ ತಿರ್ಗಾ ನೋಡಿದ್ರೆ ನೋಡ್ತೀಯ.
ಏ ಏ ನೋಡಲ್ಲ, ಸೀರಿಯಸ್ ಆಗಿ ನಾನು ಇದುವರೆಗೂ ನೋಡಿಲ್ಲ, ಬಾಯಿ ಮುಚ್ಚು.
ಹ್ಮ್, ಸರಿ ಬಿಡು.
ಹ್ಮ್.
ಯಾಕಮ್ಮ ಈ ಸುಳ್ಳು ಜನ?
ಬೇಬಿ ಪ್ರಾಮಿಸ್, ನಾನು ಇವಾಗ ನಿಜವಾಗ್ಲೂ ಇಲ್ಲಿ ಬಂದಾಗಿಂದ ಒಂದ್ಸಲ ಕೂಡ ನೋಡಿಲ್ಲ. ಯಾಕೋ ನಾನು ಇದ್ರಾಗೇನೋ ಸುತ್ತಿರ್ಲಿ.
ಒಟ್ನಲ್ಲಿ ನೋಡಿದ್ಯಾ ತಾನೇ? ಒಟ್ನಲ್ಲಿ ನೋಡಿದ್ಯಾ ಅನ್ನೋದು ಇಂಪಾರ್ಟೆಂಟ್.
ಅಂದ್ರೆ ನೋಡಿದೀನಿ ಅಂದ್ರೆ ಅವಾಗ ನೋಡಿದೀನಿ, ಹಸ್ಬೆಂಡ್ ಬರ್ಬೇಕಾದ್ರೆ ಅವಾಗ ನೋಡಿದೀನಿ ಅಷ್ಟೇ.
ಅದೇ ಅದೇ ಸಾಕು ಸಾಕು. ಹ್ಮ್.
ಇವಾಗೆಲ್ಲ ನೋಡಿಲ್ಲಪ್ಪ.
ಹ್ಮ್.
ಹ್ಮ್.
ನಮ್ ಕೈಯಾರೆ ಬಿಚ್ಚಬೇಕೆಲ್ಲ, ಆವಾಗೆ ಚೆನ್ನಾಗಿರೋದು.
ಅಬ್ಬೋ.
ಹ್ಮ್.
ಅದೇ ಯಾವ್ದಂತ ಇವಾಗ ಹೆಂಗಿದ್ರೆ ನನ್ ಕಂಫರ್ಟಬಲ್ ಹೇಳಿದ್ರೆ ತಾನೆ. ಈಗ ನಿನ್ ನನ್ ನನ್ ವೈಫ್ ಹೆಂಗಿದ್ರೆ ನನ್ ಕಂಫರ್ಟಬಲ್ ಅಂತ ಹೇಳಿದ್ರೆ ತಾನೆ.
ನಾರ್ಮಲ್ ಇದು ಬರುತ್ ನೋಡು, ಇವಾಗ ನಾರ್ಮಲ್ ಡ್ರೆಸ್ಸಸ್ ಎಲ್ಲ ಹಾಕೊಂತಾರಲ್ಲ.
ಅಯ್ಯೋ, ಯಾವ್ದು ನಾರ್ಮಲ್ ನಾರ್ಮಲ್ ಅಂದ್ರೆ ನೀನು ಬಾಯಿ ಬಿಟ್ಟು ಹೇಳು.
ಈ ಏನೋ ಲಾಡಿ ಬಿಚ್ಚೋದು.
ಏನು?
ಲಾಡಿ.
ಸೀರೆ?
ಈ ಅಲ್ಲ ಗೊತ್ತು ಇಲ್ಲಪ್ಪ.
ಮತ್ತೆ ಅದ್ರಲ್ಲಿ ಒಂದಕ್ಕೆ ಲಂಗಕ್ ಲಾಡಿ ಹಾಕೋದು, ಇನ್ಯಾವ್ದಕ್ ಹಾಕ್ತಾರೆ?
ಏ ಅಲ್ಲ ಗುರು, ನಾರ್ಮಲ್ ಡ್ರೆಸ್ಸಸ್ ಬರುತ್ತಲ್ಲ, ನಾರ್ಮಲ್ ಆಗಿ ಕಟ್ಕೊಂತಾರಲ್ಲ ಗುರು.
Night dress.
ಹಾ, very good.
Night dress ಇದ್ರೆ ಇಷ್ಟನಾ?
Very good, very good.
ಹೋಗ್ಲಿ ಬಿಡು, ನಾನು ನೈಟ್ ಡ್ರೆಸ್ ಹಾಕೋದೇ ಇಲ್ಲ.
ಯಾಕೆ?
ನಾನು ಹಾಕಲ್ಲ, ನಾನು ಡ್ರೆಸ್ ಹಾಕ್ತೀನಿ ಅಷ್ಟೇ, ನೈಟಿ ಹಾಕ್ತೀನಿ.
ಹಾ, ಡ್ರೆಸ್ಸಸ್ ಹಾಕೋ, ಡ್ರೆಸ್ ಹಾಕೋ ಬಾ.
ಓಹೋ, ಸರಿ ಬಿಡು, ಹಾಕೋಬೋದ್ರೆ ಎಲ್ಲಿ ದಬ್ಬ ಹಾಕ್ತೀನಿ ನೋಡೋಣ ಒಂದ್ಸಲ.
ಹಾಕೋ ಬಾ, ಹಾಕ್ ತೋರಿಸ್ತೀನಿ.
ಹಾ, ಆಯ್ತು ನೋಡೋಣ, ಏನ್ ತೋರಿಸ್ತೀಯೋ ಏನ್ ಮಾಡ್ತೀಯೋ.
ಹ್ಮ್.
ಹ್ಮ್. ಇನ್ನೇನ್ ಸಮಾಚಾರ?
ಹೇಳು.
ಫುಲ್ ಮೂಡ್. ಹ್ಮ್, ಮತ್ತೆ ಏನ್ ಸಮಾಚಾರ ಹೇಳು. ಫುಲ್ ಮೂಡಲ್ಲಿ ಇರೋ ಇರಂಗಿದ್ಯಾ?
ಹ್ಮ್.
ಹೌದಾ?
ಬಾ ಅದಕ್ಕೆ.
ವಿಡಿಯೋ ನೋಡ್ದಾ?
ಹ್ಮ್.
ವಿಡಿಯೋ ನೋಡ್ದಾ?
ಇಲ್ಲ, ಚಳಿ ಅಲ್ಲ, ಮಳೆ ಬೇರೆ ಬರ್ತೈತೆ, ಚಳಿ ಬೇರೆ.
ಪಾಪ.
ಮನೇಲಿ ಒಬ್ನೇ ಇದೀನಿ ಅದಕ್ಕೆ.
ಹ್ಮ್. ಏನೋ ನಾವು ನಮ್ಗೆ ಚಳಿ ಆಯ್ತೈತೆ, ಮಳೆ ಬರ್ತೈತೆ, ನಮ್ಗೆ ಯಾಕೆ ಆ ಫೀಲಿಂಗ್ ಅನ್ಸಲ್ಲ?
ನಿಮ್ಗೆಲ್ಲ ಆಗ್ಬಿಟ್ಟೈತೆ ಅದಕ್ಕೆ.
ಹ್ಮ್ ಏ ಆಗ್ಬಿಟ್ಟಿದ್ರು ಆವಾಗ ಮತ್ತೆ ಫೀಲಿಂಗೇ ಬರಲ್ವಾ?
ಏನೋ ನನ್ಗೆ ಗೊತ್ತಿಲ್ಲ, ಆದ್ರೆ ನಮ್ಗಿನ್ನ ಏನೂ ಆಗಿಲ್ಲ ಅಲ್ಲ, ಅದಕ್ಕೆ ಜಾಸ್ತಿ ಫೀಲಿಂಗು.
ಪಾಪ, ಮತ್ತೇನ್ ಮಾಡ್ತೀಯ ಅಕಸ್ಮಾತ್ ಫೀಲ್ ಆದ್ರೆ?
ದೇವ್ರ ಅವನಲ್ಲ.
ಹೆಂಗೆ?
ಅದ್ ಹೇಳಕ್ಕಾಗಲ್ಲ ಬಿಡು.
ಏ ಹೇಳೋ.
ಗೊತ್ತಲ್ಲ ನಿನ್ಗೇನೆ.
ಏ ಹೇಳೋ.
ಅದೇ ಅದು.
ಯಾವುದು?
ಅದೇ ಅದು.
ಏ ಹೇಳು.
ಅದೇ ಅದು.
ಏ ಥು, ಹೇಳು.
ಕೈ ಕೆಲ್ಸ.
ಛೀ.
ಅದೇ.
ಏನೋ ಮತ್ತೆ ಮಾಡ್ತೀಯ ನೀನು?
ಹ್ಮ್.
ಮತ್ತೆ ಮಾಡ್ತೀಯ ಇರ್ತೀಯ ನೀನು?
ಅರ್ಥ ಆಗಿಲ್ಲ.
ಮತ್ತೆ ಮಾಡ್ತಾ ಇರ್ತೀಯ ನೀನು ಅಂದೆ.
ಆ ಮಂತ್ಲಿ ಒಂದ್ ಎರಡ್ ಸಲ.
ಒಬ್ಬೋ. ಹ್ಮ್, ಮಾಡು ಮಾಡು.
ಕಂಟ್ರೋಲ್ ಆಗ್ಬೇಕಲ್ಲಪ್ಪಾ.
ನಿಜಾನೇ ಪಾಪ, ಏನ್ ಮಾಡ್ತೀಯ?
ಹ್ಮ್.
ಹ್ಮ್.
ಅದಕ್ಕೆ.
ಮತ್ತಿನ್ನೇನ್ ಸಮಾಚಾರ?
ಹೇಳ್ಬೇಕು ಎಲ್ಲ.
ಹ್ಮ್, ಅಷ್ಟೇ.
ಅಷ್ಟೇನಾ? ಇವಾಗ ಬಾ, ಯಾರು ಇಲ್ಲ.
ಹ್ಮ್. ಓ, ನಾನ್ ಬರಕ್ಕಾಗತ್ತಾ? ಬಾಯ್ ಮುಚ್ಚು.
ಏ ಬಾ, ಏನಾಗಲ್ಲ.
ಅಟ್ಲೀಸ್ಟ್ ನಿನಗ್ ಪಕ್ಕ ಇರ್ಬೇಕಾದ್ರೆ ಟಚ್ ಮಾಡಕ್ಕೆ ನಿನಗ್ ಭಯ. ನೀನು
ಅವಾಗ ಒಂಥರ ನನ್ಗೆ ಗಡ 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 ಅನ್ಬಿಡ್ತದೆ.
ನಾನ್ ನೋಡ್, ನನಗ್ ಗೊತ್ತು ಬಿಡ ನೀನ್ ಹೆಂಗು ಅಂತಲ್ಲಿ.
ಆ.
ಅಟ್ಲೀಸ್ಟ್ ನಾನು ಒಳಗಡೆ ಬಂದಿದ್ದಲ್ಲ ಅವಾಗ್ಲೇ, ಅಟ್ಲೀಸ್ಟ್ ನೀನ್ ನನ್ ನನ್ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ನಿಂತಿದ್ದೆ, ಅಟ್ಲೀಸ್ಟ್ ಟಚ್ ಕೂಡ ಮಾಡ್ಲಿಲ್ಲ ನೀನು.
ಅಲ್ಲ.
ಹ್ಮ್, ನಿನ್ ಮಾತು ಅಂತ ಗೊತ್ತಾಯ್ತು.
ಏ ಇಲ್ಲ ಗುರು, ಆ ಹುಡ್ಗಿ ಬೇರೆ ಇತ್ತಲ್ಲ.
ಹ್ಮ್, ಅವಳು ಆ ಕಡೆ ಇದ್ಲು.
ಹ್ಮ್, ಆದ್ರೂ ಸಡನ್ ಆಗಿ ಬಂದ್ರೆ ಹೆಂಗೆ?
ಹ್ಮ್.
ಅದಕ್ಕೇನೆ. ಇವಾಗ ಇಲ್ಲಿಗ್ ಬಾ, ಯಾರು ಇಲ್ಲ.
ಹ್ಮ್. ಹ್ಮ್, ಅಷ್ಟೇ. ನಾನು ಅಲ್ಲಿ ನಿಂತ್ಕೊಂಡ್ ಮಾತಾಡಕ್ಕೆ ಎಷ್ಟ್ ಭಯ ಬೀಳ್ತೀನಿ ಅಂತ ನಿಂಗೆ ಗೊತ್ತು.
ಹ್ಮ್.
ಇನ್ನ ಬೀದಿಗ್ ಬಂದ್ರೆ ಮುಗೀತು ಕೆಲ್ಸ.
ಏಯ್ ಏನಾಗಲ್ ಬಾ.
ಬಾಯಿ ಮುಚ್ಚಲೆ. ಹ್ಮ್, ಮತ್ತಿನ್ನೇನ್ ಸಮಾಚಾರ?
ಏನ್ ಹೇಳ್ಬೇಕೆಲ್ಲ.
ಹ್ಮ್ ಹ್ಮ್ ಆಯ್ತು ಹೋಗು.
ಹ್ಮ್.
ಬೇಬಿ.
ಏನಂತೆ?
ರೂಮಲ್ಲಿದ್ದೀನಿ, ಮಗ್ಗದ ಮನೆಗೆ ಹೋಗ್ತೀನಿ ಅಂತ. ಹ್ಞೂ ಆಯ್ತು ಹೋಗು ಅಂದೆ.
ಹ್ಮ್ ಹ್ಮ್.
ಬೆ- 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 ಏಯ್ ಬೇಬಿ ಹತ್ರ ನೀನ್ ಈ ತರ ಮಾತಾಡಲ್ವಾ?
ಏಯ್ ಹ್ಮ್ ಹ್ಮ್ ಇಲ್ಲ.
ಯಾಕೆ?
ಅದು ಯಾಕೋ ಕಂಫರ್ಟಬಲ್ ಅನ್ಸಲ್ಲ.
ಯಾಕನ್ಸಲ್ಲ?
ಮೀನ್ಸ್ ಅಂದ್ರೆ ಇವಾಗ ಇವಾಗ ನಾನು ನೀನು ಅಂದ್ರೆ ಹುಟ್ಟಾಗಿಂದ ಬೆಳ್ದಾಗಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀವಿ, ಗೊತ್ತು ಹೆಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಬೇಬಿ ಪಾಪ ಇನ್ನ ಏಟ್ ಸೆವೆನ್ ಮಂತ್ಸ್ ಪರಿಚಯ ಆಗಿರೋದಲ್ಲ.
ಹ್ಮ್ ಓ ಓ ಹಂಗಾದ್ರೆ ಒಂದ್ ವರ್ಷ ಎರಡ್ ವರ್ಷ ಪರಿಚಯ ಆಗ್ಬಿಟ್ರೆ ಮಾತಾಡ್ತೀಯಾ?
ನನ್ ಹ್ಮ್ ಹಂಗಂತಲ್ಲ ಹೇಳ್ತೆ, ಕಂಫರ್ಟಬಲ್ ಇರ್ಬೇಕು ಗುರು ಅದಕ್ಕೂನು.
ಆವಾಗ್ಲೇ ಸೀರಿಯಸ್ ಆಗಿ ಹೇಳು, ನನ್ನ ಅನ್ಕಂದ್ರೆ ನೀನ್ ಕಂಫರ್ಟಬಲ್ ಆಗೈತಾ ನಿನ್ನ ಅಜ್ಜಿ?
ಇಲ್ಲ.
ಮತ್ತೆ ಹೆಂಗ್ ಹೇಳ್ತೀಯ ನೀನು?
ಇವಾಗ ಇರು ಇರು ಒಂದ್ ನಿಮಿಷ.
ಹ್ಮ್
ಒಂದೇ ಸ್ಕೂಲು, ಒಂದೇ ಏರಿಯಾ, ಒಂದೇ ಜಾಗದಲ್ಲಿ ಬೆಳ್ದಿರೋದ್ ನಾವೆಲ್ಲ, ಗೊತ್ತು ತಾನೆ ಹೆಂಗ್ ಮೆಂಟಾಲಿಟಿ ಹೆಂಗಿರುತ್ತೆ ನಮ್ದು ಎಲ್ಲ ಅಂತ.
ಸರಿ. ಹ್ಮ್ ಹಂಗಾರೆ ನನ್ ಮೆಂಟಾಲಿಟಿ ನಿನ್ ಮೇಲೆ ಆತರ ಐತೆ ಅಂತ ನೀನ್ ಅನ್ಕೊಂತೀಯಾ?
ಅಪ್ಪಾ, ಅಂದ್ರೆ ಇವಾಗ I know your mentality, ಹೆಂಗ್ ಮಾತಾಡ್ತೀಯ, ಹೆಂಗ್ ಇರು ಇರ್ತೀಯ ಅಂತ ನನ್ಗ್ ಗೊತ್ತು ತಾನೆ.
ಓಕೆ ಓಕೆ ಓಕೆ
ನಾನು ಆ ಆ ರೀತಿ ಹೇಳ್ತಿರೋದು.
ಸರಿ ಸರಿ ಸರಿ.
ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಹ್ಮ್. ಅಂದ್ರೆ ಬೇರೆ ಹತ್ರ ಮಾತಾಡ್ಬೇಕಂದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು. ಇವಾಗ ಅವ್ರ ಫೀಲಿಂಗ್ಸ್ ಹೆಂಗಿರುತ್ತೋ
ಹ್ಮ್
ಪಾಪ, ಅವ್ರ ಫೀಲಿಂಗ್ಸ್ ಹರ್ಟ್ ಮಾಡಬಾರ್ದು.
ಕರೆಕ್ಟ್ ಬಿಡು.
ಹ್ಮ್.
ಹ್ಮ್ ಬಟ್ ಬೇಬಿನೇ ನಂತರ ಜಾಲಿ ಟೈಪ್.
ಹೌದಾ?
ಹ್ಮ್
ಹ್ಮ್ ಹ್ಮ್ ಹ್ಮ್. ಹಂಗಿದ್ರೆ ಓಕೆ ಗುರು.
ಮತ್ತೆ ಇನ್ನೇನ್ ಸಮಾಚಾರ?
చెప్పు.
ఇంకేం లేదంతే.
ಹ್ಮ್
ఇంకేం లేదు.
ಹ್ಮ್.
ಹ್ಮ್ ಹ್ಮ್ ಮತ್ತೆ
ಹೇಳು, ಕೇಳುವ.
ಅದು ಇದು ಬೇಬಿ ಹತ್ರ ಕೇಳ್ತಾ? ಹಲೋ,
ಏನು?
ಬೇಬಿ ಹತ್ರ ಕೇಳ್ದಾ?
ಏನಂತ?
ಅದೇ ಯಾರನ್ನ ಆಫ್ ಮಾಡ್ಕೊಬೇಕು ಅಂತ ನಿನ್ನ ಹತ್ರ ಹೇಳದ್ನಲ್ಲ, ಯಾರು ಅಂತ ಕೇಳ್ದ?
ಹ್ಮ್, ಕೇಳಿದೆ, ಬಟ್ ಏನು ಹೇಳಿಲ್ಲ ಗುರು.
ಕೇಳಿರ್ಬೇಕು ತಾನೆ?
ಹ.
ಕೇಳಿರ್ಬೇಕು ತಾನೆ?
ಕೇಳಿದೆ ಗುರು, ಹೇಳಿಲ್ಲ.
ಹ್ಮ್ ಹ್ಮ್
ಹ್ಮ್. ಯಾರು ಯಾರು ಅಂದ್ರೆ ಕೇಳಿದೆ ನಾನು, ಏನು ಹೇಳಿಲ್ಲ. ಯಾಕೋ ಇಷ್ಟ ಇಲ್ಲ ಹೇಳೋದಕ್ಕೆ ಅಂದ್ಬಿಟ್ಟು ನಾನು ಸುಮ್ನೆ ಸೈಲೆಂಟ್ ಆಗೋದೆ.
ಮೇ ಬಿ ನೀನೇ ಅನ್ಕೊಂತೀನಿ ಬಿಡು ನಾನು.
ಅಬ್ಬೋ, ನಮ್ಗಷ್ಟು ಇಲ್ಲ ಬಿಡು.
ಅಲ್ಲ, ನಾನ್ ಅನ್ಕೋತೀನಿ.
ನೀನಾ?
ಹ್ಮ್.
ಏಯ್ ಪಾಪ, ಸುಮ್ನೆ ನನ್ನೆಂತ ಅನ್ಕೊಂತೈತೆ.
ಏ ಇವಾಗ ಯಾರ್ ನೋಡಿದ್ರು ಒಂದ್ ಕ್ರಶ್ ಅನ್ಸುತ್ತಪ್ಪ.
ಹ್ಮ್.
ಇವಾಗ ಇವಾಗ ಯಾರನ್ನಾದ್ರೂ ನೋಡಿದ್ರೆ, ಜಸ್ಟ್ ಈ ತರಾನೇ ಮಾತಾಡ್ತಾ ಇದ್ರೆ, ಜಾಲಿಯಾಗಿದ್ರೆ, ಯಾರ ಮೇಲಾದ್ರೂ ಒಂದ್ ಕ್ರಶ್ ಬಂದೇ ಬರುತ್ತೆ ಸೀರಿಯಸ್ ಆಗಿ, ಅಲ್ವಾ?
ಹ್ಮ್.
ಅದು ಕೇಳಿದ್ ಹಗ್ಗು ಅಷ್ಟೇ, ಇನ್ನೇನು ಇಲ್ಲ.
ಹ್ಞೂ, ನಾನೇನು ಮಾತ್ರ ನಾನು ಅದನ್ನ ಹೇಳ್ತಾ ಇರೋದು, ನಾನು ಮಾತ್ರ ಬೇರೆ ಏನು ಹೇಳಲೆ?
ಬಟ್ ನನ್ ಅಂದ್ರೆ ನನ್ ಮೇಲೆ ಆ ತರ ಫೀಲಿಂಗ್ ಬರಕ್ ಚಾನ್ಸ್ ಇಲ್ಲ ಅಂತ ನಾನ್ ಹೇಳ್ತಾ ಇರೋದು. ಅಂದ್ರೆ ಎಷ್ಟೋ ದಿನದಿಂದ ಇರೋದು ಅಂತ ಹೇಳ್ತೈತೆ.
ಅಕಸ್ಮಾತ್ ಇದು ಎಷ್ಟೋ ದಿನದಿಂದ ಅಂತೇನು ಹೇಳಿಲ್ಲ.
ಇಲ್ಲ, ನನ್ಗೆ ಹೇಳ್ತು.
ನಿನ್ನ ಹತ್ರ ನಂಗೆ ಹೇಳ್ತೇನೋ, ನನ್ನ ಹತ್ರ ಆ ಥರ ಏನು ಹೇಳಿಲ್ಲ.
ಹಾ ಹಾ.
ಬಟ್ ಹಗ್ ಮಾಡ್ಕೊಬೇಕು, ಹಗ್ ಮಾಡ್ಕೊಂಡು ಗಟ್ಟಿಯಾಗಿ ಕಿಸ್ ಮಾಡಬೇಕು ನೆತ್ತಿ ಮೇಲೆ ಅಂತ ಹೇಳ್ದಪ್ಪ.
ಓಹೋ, ಅಷ್ಟೇನಾ?
ಅಷ್ಟೇ, ಬೇರೆ ಏನಿಲ್ಲ.
ಅದ್ ಅದು ಆ ಮೇಡಮ್ ಅವ್ರೇ ಇರ್ಬೇಕದು. ನನ್ ಅದ್ ನಿನ್ಗೆ ಹೇಳೈತಾ ನನ್ ಮೇಲೆ ಅಂತ?
ಹ್ಮ್.
ನಿಜ?
ಹ್ಞೂ.
ನಾನ್ ಕೇಳ್ತೀನಿ ಇರು.
ಏ, ನೀನ್ ಕೇಳ್ಬೇಡ.
Okay fine.
ಹ್ಮ್. ಇವಾಗ ಇವಾಗ ನೋಡು, ನನ್ಗೆ ಕೃಷ್ಣಮೂರ್ತಿ ನೋಡಿದಾಗ ಅವ್ನ್ ಅವ್ನ ಕೂದಲು ಎದೆ ಮೇಲೆ ಜಾಸ್ತಿ ಐತಲ್ಲ, ಟಚ್ ಮಾಡ್ಬೇಕು ಅಂತ ಹೇಳ್ದೆ. ಹ್ಞೂ ಆಯ್ತು ಮಾಡು ಅಂತ ನಾನು ಟಚ್ ಮಾಡ್ತಾರೆ. ಯಾರು ನೋಡಿದ್ರು ಒಂದು ಕ್ರಶ್ ಇದ್ದೇ ಇರುತ್ತೆ.
Okay okay.
ಇವಾಗ ಇವಾಗ ನಿಜ ಹೇಳು, ಇವಾಗ ನನ್ನ ನೋಡಿದ್ರೆ ನಿನ್ಗೆ ಏನ್ ಕ್ರಶ್ ಐತೆ, ಬೇಬಿ ನೋಡಿದ್ರೆ ನಿನ್ಗೆ ಏನ್ ಕ್ರಶ್ ಐತೆ ಅಂತ?
ನಿಜ ನನ್ಗೆ ಏನು ಅನ್ಸಲ್ಲ ಗುರು.
ನಿನ್ನ ಛೀ, ನಿನ್ನ ಹತ್ರ ಮಾತಾಡೋದೇ ಬೆಸ್ಟ್.
ಏಯ್, ಇಲ್ಲ.
ಅಟ್ಲೀಸ್ಟ್ ಹಲೋ, ನಾನು ನಾನು ನೋಡಿದ್ರೆ ಜಸ್ಟ್ ಒಂದು ಹಗ್ ಮಾಡ್ಬೇಕಂತ ಅನ್ಸಲ್ವಾ ನಿಂಗೆ?
ಹ್ಮ್. ಆ ಹಂಗಂತ ಅದೇ ನೆನ್ನೆ ಹೇಳದ್ನಲ್ಲ.
ಹಾಂ, ಅಷ್ಟು ಮಾತ್ರನಾ?
ಆ ನಿನ್ನೆ ನಿನ್ನೆ ಆ ಫೀಲ್ ಬಂದಿತ್ತು.
ಹ್ಞೂ, ಕಿಸ್ ಮಾಡ್ಬೇಕಂತ.
ಬಟ್ ಹೌದು, ಬಟ್
ಹಾಂ, ಆಮೇಲೆ ಹಂಗೆ ಹೋಗ್ಬಿಡ್ತು.
ಹೌದು.
ಅಲ್ ಅಂದ್ರೆ ಬಂದ್ಬಿಟ್ಟು ಹೋಗೋದಲ್ಲ, ಯಾವಾಗ್ಲೂ ಇರೋದೊಂದು ಒಂದು ಫೀಲ್.
ಯಾವಾಗ ಇರೋದಂದ್ರೆ ಅದು ಫೋನಲ್ಲೆಲ್ಲ ಹೇಳಕ್ ಆಗಲ್ಲ, ಡೈರೆಕ್ಟ್ ಆಗಿ ಹೇಳ್ಬೋದು.
ಬಾಯಿ ಮುಚ್ಚು.
ಸೀರಿಯಸ್ ಆಗಿ.
ಹ್ಮ್ ಸರಿ ನೋಡೋಣ. ಸರಿ, ಬೇಬಿ ಮೇಲೆ ಏನ್ ಏನ್ ಕ್ರಶ್ ಐತೆ ಹೇಳು.
ಬೇಬಿ ಮೇಲೆ ಏನ್ ಕ್ರಶ್?
ಹ್ಮ್.
ಏನ್ ಕ್ರಶ್ ಗುರು? ಕ್ರಶ್ ಅಂತದ್ ಏನಿಲ್ಲ ಗುರು.
ಅಂದ್ರೆ ಏನ್ ಇಷ್ಟ ಬೇಬಿ?
ಆಟಿಟ್ಯೂಡ್ ಇಷ್ಟ ಚೆನ್ನಾಗ್ ನನ್ಗೆ.
ಬೇಬಿ.
ಟಾಕಿಂಗ್ ವೇ ಇಷ್ಟ, ಟಾಕಿಂಗ್ ವೇ, ಆಟಿಟ್ಯೂಡು, ಕೇರಿಂಗ್ನೆಸ್ ಚೆನ್ನಾಗೈತೆ.
ಹ್ಮ್ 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 ಅಲ್ವಾ?
ಹ್ಮ್.
ಹ್ಮ್, ಆಮೇಲೆ ಅಷ್ಟೇನಾ?
ಇನ್ನ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಓದ್ತಾ ಓದ್ತಾ ಅಂದ್ರೆ ಇವಾಗ ಬೇಬಿ ಯಾವಾಗ್ಲೂ ಹಂಗೆ.
ಹೌದಾ?
ಹ್ಮ್, ಇವಾಗ್ಲೇ ಅಂತಲ್ಲ.
ನೋಡುವ. ನನ್ ಕೇರಿಂಗ್ನೆಸ್ ಇಷ್ಟ ಆಯ್ತಪ್ಪ ಜಾಸ್ತಿ.
ಹ್ಮ್.
ಹ್ಮ್.
ಸರಿ, ಇವಾಗ ಹೇಳು ಹಂಗಾದ್ರೆ, ಕೇರಿಂಗ್ನೆಸ್ ಇಷ್ಟ ಆಯ್ತು ಅಂತ ಹೇಳ್ದಲ್ಲ, ಏನು ನಿನ್ಗೆ ಬೇಬಿ ಅಂದ್ರೆ ಈ ತರ ಒಂದ್ಸಲ ಬೇಬಿನ ಮಾಡ್ಬೇಕು ಅಂತ ಏನು ಏನು ಇಲ್ವಾ?
ಮಾಡ್ಬೇಕಾ ಏನ್ನ?
ಅಂದ್ರೆ ಒಂದ್ ಹಗ್ ಮಾಡ್ಬೇಕು, ಒಂದು ಒಂದ್ ಜಸ್ಟ್ ಒಂದ್ ಕೆನೆ ಮೇಲೆ ಆದ್ರೆ ಒಂದ್ ಕಿಸ್ ಮಾಡ್ಬೇಕು, ಆ ಥರ ಏನಿಲ್ವಾ?
ಇನ್ನ ಆ ತರ ಇನ್ನ ಏನು ಅನ್ಸಿಲ್ಲ, ಯಾಕಂದ್ರೆ ಇನ್ನ ನಾವೇನು ಮಾತಾಡಿಲ್ಲಲ್ಲ ಆ ತರ ಎಲ್ಲ.
ಹ್ಮ್. ಅಲ್ಲ, ನೀನ್ ಮಾತಾಡಿದ್ರೆ ಬರೋದಲ್ಲ, ಜಸ್ಟ್ ಇದ್ ನೋಡಿದ್ರೇನೆ ಬರೋದು.
ಹೌದಾ? ನನ್ಗೆ ಆ ತರ ಏನು ಇನ್ನ ಏನು ಬಂದಿಲ್ಲ. ಮೇ ಬಿ ಮಾತಾಡಿದ್ರೆ ಮೇ ಬಿ ಬರ್ಬೋದೇನೋ ಗೊತ್ತಿಲ್ಲ.
ಇವಾಗ ನಾರ್ಮಲಿ ಇವಾಗ ನಾವು ಫ್ರೆಂಡ್ಸ್ ಎಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ನಾರ್ಮಲಿ ಹಗ್ ಮಾಡ್ಕೊಂತೀವಿ.
ಹ್ಮ್.
ಹಂಗಿದ್ರೆ ಓಕೆ, ಅದ್ರಲ್ಲೆಲ್ಲ ಏನಿಲ್ಲಪ್ಪ ನನ್ಗೆ.
ಸರಿ, ಓಕೆ.
ಹ್ಮ್.
ಮತ್ತೆ ನನ್ನ ನೋಡಿದ್ರೆ ನಿಂಗೆ ಏನು ಫೀಲೇ ಇಲ್ವಾ?
<laughs>
ಹೋ ಹೋಗೋ, ನಿನ್ನ ಹತ್ರ ಮಾತಾಡೋದು ವೇಸ್ಟ್.
ಏಯ್ ನೋಡಿ, ಹಿಂಗಂದ್ರೆ ನನ್ಗೆ ಬಾಪ್ ಕೋಪ ಬಂದ್ಬಿಡುತ್ತೆ ಇವಾಗ.
ಮತ್ತೆ ಇನ್ನೇನ್ ಮತ್ತೆ ಕೇಳ್ತಾ ಇದೀನಿ, ಆ ನನ್ಗೆ ಹತ್ರ ಫೀಲೇ ಇಲ್ಲ ಅಂತ ಇದೀಯ ನೀನು. ನಾನು ಹೇಳೋ ಡೈಲಾಗ್ ಹೇಳ್ತಾ ಇದೀಯಾ?
ನೀನು
ನಾನು ಹೇಳೋ ಡೈಲಾಗ್ ಹೇಳ್ತಾ ಇದೀಯಾ?
ಹೆಂಗಂತಲ್ಲ ಗುರು, ಫೀಲ್ ಅನ್ನೋದಕ್ಕಿಂತ ಏನು ಇಲ್ಲ ಬಿಡು.
ಏ ಥು, ಹೇಳಲೆ.
ಏನು ಇಲ್ಲ ಇವಾಗ.
ಹ್ಮ್, ಇದನ್ ಮಾತ್ರ ಕೇಳು.
ಆಯ್ತು ಸರಿ, ಬಾಯ್ ಇವಾಗ ಇಲ್ಲಿಗ.
ಆ ಹೋಗಲೆ.
ಯಾಕೆ?
ಹೇಳೋ ಅಂದ್ರೆ
ಬಾ ಇಲ್ಲಿಗೆ.
ಹೇಳೋದಕ್ಕೆ.
ಇಲ್ಲಿಗ್ ಬಂದ್ರೆ ಹೇಳ್ತೀನಿ ಎಲ್ಲ.
ಹ್ಮ್, ನಮ್ಗೇನಿದ್ರು ಕೇಳೋದೇ ಇಷ್ಟ, ಮಾಡೋದು ಇಷ್ಟ ಆಗಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ಗೇನಿದ್ರು ಮಾಡೋದು ಇಷ್ಟ, ಕಿ- ಹೇಳಕ್ ಇಷ್ಟ ಇಲ್ಲ.
ನೀನೇ ಫಸ್ಟ್ ಹೇಳು, ಆಮೇಲೆ ಮಾಡೋದು.
ಹಾ ಹಾ ಹಾ. ಫಸ್ಟ್ ಯಾರಾದ್ರೂ ಊಟ ತಿನ್ಬಿಟ್ಟು ಆಮೇಲೆ ಬಾಳೆಹಣ್ಣು ತಿಂತಾರೆ. ಬಾಳೆಹಣ್ಣು ತಿನ್ಬಿಟ್ಟು ಯಾರು ಊಟ ಮಾಡಲ್ಲ.
ನಾನ್ ಸ್ವಲ್ಪ ಉಲ್ಟಾ ಕೇಸ್ ಹೇಳು.
<laughs>
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್‌ನಲ್ಲಿ ಇರಿ.
आप जिस व्यक्ति से।